ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾಗಿ ಇದು ಹನ್ನೆರಡನೇ ಸೀಸನ್. ಇಲ್ಲಿವರೆಗೆ ಯಶಸ್ವಿಯಾಗಿ ಹನ್ನೊಂದು ಸೀಸನ್ ಮುಗಿದು ಹೋಗಿದೆ. ಈ ಹನ್ನೊಂದು ಸೀಸನ್ಗಳಲ್ಲಿ ಸುದೀಪ್ ಬಗ್ಗೆ ಒಬ್ಬೇ ಒಬ್ಬ ಸ್ಪರ್ಧಿ ಕೂಡ ಎದುರು ಮಾತನಾಡಿದ್ದಿಲ್ಲ, ಅದರಲ್ಲೂ ಏಕವಚನ ಬಳಸಿದ್ದಿಲ್ಲ. ಯಾಕಂದ್ರೆ ಸುದೀಪ್ ಅಂದ್ರೆ ಬಿಗ್ ಬಾಸ್ನ ಪ್ರತಿರೂಪ ಅಂತ ಎಲ್ಲಾ ಸ್ಪರ್ಧಿಗಳು ಅಂದ್ಕೊಂಡಿರ್ತಾರೆ. ಬರೀ ಸ್ಪರ್ಧಿಗಳು ಮಾತ್ರ ಅಲ್ಲ, ಬಿಗ್ ಬಾಸ್ ನೋಡೋ ಪ್ರತಿಯೊಬ್ಬ ವೀಕ್ಷಕ ಕೂಡ ಅದನ್ನೇ ಅಂದ್ಕೊಂಡಿರೋದು. ಬಿಗ್ ಬಾಸ್ ಅಂದ್ರೆ ಸುದೀಪ್, ಸುದೀಪ್ ಅಂದ್ರೆ ಬಿಗ್ ಬಾಸ್ ಅಂತ. ಇದೇ ಕಾರಣಕ್ಕಲ್ವಾ ಕಳೆದ ಸೀಸನ್ನಲ್ಲಿ ಕಿಚ್ಚ ಸುದೀಪ್ ಒಂದು ಪೋಸ್ಟ್ ಮಾಡಿದ್ರು, ಇದೇ ನನ್ನ ಕೊನೆ ಸೀಸನ್, ಮುಂದಿನ ಸೀಸನ್ನಿಂದ ನಾನಿರಲ್ಲ ಅಂತ. ಸುದೀಪ್ ಮುಂದಿನ ಸೀಸನ್ನಿಂದ ಇರಲ್ಲ ಅಂದಿದ್ದಕ್ಕೆ ಅದೆಷ್ಟೋ ಜನ ಸಿಟ್ಟಿಗೆದ್ದಿದ್ರು. ಸುದೀಪ್ ಇಲ್ಲ ಅಂದ್ರೆ ಬಿಗ್ ಬಾಸ್ನ ನಾವು ನೋಡಲ್ಲ ಅಂತ ಕ್ಯಾಂಪೇನ್ ಶುರು ಮಾಡಿದ್ರು. ಬಿಗ್ ಬಾಸ್ ಪ್ರಸಾರ ಮಾಡ್ತಾ ಇರೋ ಕಲರ್ಸ್ ಕನ್ನಡಕ್ಕೂ ಚೆನ್ನಾಗಿ ಗೊತ್ತಿದೆ ಸುದೀಪ್ ಇಲ್ಲದೆ ಬಿಗ್ ಬಾಸ್ ನೆಲಕಚ್ಚುತ್ತೆ ಅಂತ. ಯಾಕಂದ್ರೆ ಸುಮಾರು ವರ್ಷದ ಹಿಂದೆ ಕರುನಾಡಿನ ಕಣ್ಮಣಿ, ಕನ್ನಡಿಗರ ಪಾಲಿನ ಮನೆ ಮಗನೇ ಅಂತ ಕರೆಯಿಸಿಕೊಳ್ಳೋ ಪುನೀತ್ ರಾಜ್ಕುಮಾರ್ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರು. ಅದೇ ಕನ್ನಡದ ಕೋಟ್ಯಾಧಿಪತಿ. ಈ ಕಾರ್ಯಕ್ರಮ ಅದೆಷ್ಟು ದೊಡ್ಡ ಹಿಟ್ಟಾಗಿತ್ತು ಅಂದ್ರೆ ಇಡೀ ಕರ್ನಾಟಕದ ಜನತೆಯ ಮನೆ ಮಾತಾಗಿ ಹೋಗಿತ್ತು. ಪುನೀತ್ ನಡೆಸಿಕೊಟ್ಟ ಎರಡು ಸೀಸನ್ಗಳು ಸಹ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿತ್ತು. ಆದ್ರೆ ಒಮ್ಮೆ ಪುನೀತ್ ಜಾಗದಲ್ಲಿ ರಮೇಶ್ ಅರವಿಂದ್ ಅವರನ್ನ ಹಾಕೊಂಡು ಕನ್ನಡದ ಕೋಟ್ಯಾಧಿಪತಿ ಮಾಡಿದ್ರು. ಈ ಕಾರ್ಯಕ್ರಮ ಅಕ್ಷರಶಃ ನೆಲಕಚ್ಚಿ ಹೋಗಿತ್ತು. ಹೀಗಾಗಿ ಒಂದೊಂದು ಕಾರ್ಯಕ್ರಮಕ್ಕೆ ಇವರೇ ಸೀಮಿತ ಅಂತಿರುತ್ತೆ. ಅದನ್ನ ಅವ್ರು ಮಾಡಿದ್ರೆ ಚಂದ. ಬಿಗ್ ಬಾಸ್ ಅಂತ ಬಂದ್ರೆ ಸುದೀಪ್ ಸ್ಥಾನದಲ್ಲಿ ಮತ್ತೊಬ್ಬರನ್ನ ರೀಪ್ಲೇಸ್ ಮಾಡೋದು ತುಂಬಾ ಕಷ್ಟ. ಆತ್ಮೀಯರೇ, ಇದನ್ನೆಲ್ಲ ಯಾಕೆ ಹೇಳ್ತಿದೀವಿ ಅಂದ್ರೆ ಬಿಗ್ ಬಾಸ್ ಅನ್ನೋದು ಕಿಚ್ಚನ ಪಾಲಿನ ಬ್ರ್ಯಾಂಡ್ ನೇಮ್ ಆಗಿದೆ. ಹೀಗಾಗಿ ಬಿಗ್ ಬಾಸ್ ನೋಡೋ ವೀಕ್ಷಕರಿಗೆ ಹಿಡಿದು ಸ್ಪರ್ಧಿಗಳು ಕೂಡ ಗೌರವ ಕೊಡೋದು. ಬಿಗ್ ಬಾಸ್ ಮನೆಯಲ್ಲಿರೋ ಪ್ರತಿಯೊಬ್ಬ ಸ್ಪರ್ಧಿಯು ಸುದೀಪ್ ಅಂದ್ರೆ ತುಂಬಾ ರೆಸ್ಪೆಕ್ಟ್ ಮಾಡ್ತಾರೆ. ಅದರಲ್ಲೂ ಸುದೀಪ್ ಕೂಡ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗೂ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡ್ಸೋದು, ನೀವು ತಾವು ಅಂತಾನೆ ಮಾತನಾಡೋದು. ಅಂಥದ್ರಲ್ಲಿ ಕಿಚ್ಚ ಸುದೀಪ್ ಬಗ್ಗೆಯೇ ರಜತ್ ಏಕವಚನದಲ್ಲಿ ಮಾತನಾಡ್ತಾರೆ ಅಂದ್ರೆ ಏನ್ ಹೇಳಬೇಕು ಹೇಳಿ? ಇದೇ ಈಗ ರಜತ್ ಪಾಲಿಗೆ ಬ್ಯಾಕ್ ಬೋನ್ಸ್ ಆಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಿಚ್ಚ ಸುದೀಪ್ ಬಗ್ಗೆ ಇದುವರೆಗೂ ಯಾರೂ ಕೂಡ ಏಕವಚನದಲ್ಲಿ ಮಾತನಾಡಿಸಿದ್ದನ್ನ ನೋಡೇ ಇಲ್ಲ. ಯಾಕಂದ್ರೆ ಸುದೀಪ್ ಅಂದ್ರೆ ನಮ್ಮ ತಪ್ಪನ್ನ ತಿದ್ದುತ್ತಾರೆ, ಒಂದಿಷ್ಟು ಕಿವಿ ಮಾತು ಹೇಳ್ತಾರೆ ಅಂತ.
ಆದ್ರೆ ಹುಚ್ಚ ವೆಂಕಟ್ ಇದ್ದ ಸೀಸನ್ನಲ್ಲಿ ಮಾತ್ರ ಸುದೀಪ್ಗೆ ನೀನು ತಾನು ಅಂದಿದ್ದಿದೆ. ಹುಚ್ಚ ವೆಂಕಟ್ ಸುದೀಪ್ಗೆ ನೀನು ತಾನು ಅಂತ ಡೈರೆಕ್ಟ್ ಆಗಿ ಕರೆದಿದ್ದಿದೆ. ಆಗ ಸುದೀಪ್ ತಾಳ್ಮೆಯಿಂದಲೇ ಮಾತನಾಡ್ತಾ ಇದ್ರು. ಎದುರಿಗಿದ್ದ ಹುಚ್ಚ ವೆಂಕಟ್ ನೀನು ತಾನು ಅಂದ್ರು ಸುದೀಪ್ ಮಾತ್ರ ಹುಚ್ಚ ವೆಂಕಟ್ ಅವರೇ ಅಂತ ಕರೀತಾ ಇದ್ರು. ಅದನ್ನ ಬಿಟ್ರೆ ಸುದೀಪ್ಗೆ ಏಕವಚನದಲ್ಲಿ ಮಾತನಾಡಿದ್ದು ಅಂದ್ರೆ ಅದು ರಜತ್. ಸುದೀಪ್ ಬಗ್ಗೆ ಕಾವ್ಯ ಜೊತೆ ಮಾತನಾಡುವಾಗ ಸುದೀಪ್ ಅದನ್ನು ಕೇಳ್ತಾನೆ ಅಂತ ಹೇಳಿದ್ರು. ಈ ವಿಡಿಯೋ ಕಳೆದ ಎರಡು ಮೂರು ದಿನದಿಂದ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಸುದೀಪ್ ಮುಂದೆ ಅಷ್ಟು ವಿನಯದಿಂದ ಮಾತನಾಡೋ ವ್ಯಕ್ತಿ ಹಿಂದಿನಿಂದ ಅವನು ಇವನು ಅಂತ ಮಾತಾಡ್ತಾರ ಅಂತ ಕಿಚ್ಚನ ಫ್ಯಾನ್ಸ್ ಫುಲ್ ಗರಂ ಆಗಿದ್ದಾರೆ. ಮೊದಲು ರಜತ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಬೇಕು. ಎರಡನೇ ಬಾರಿ ಅವಕಾಶ ಕೊಟ್ಟಿದ್ದೇ ತಪ್ಪು. ಎದುರುಗಿರೋ ವ್ಯಕ್ತಿ ಯಾರು ಅನ್ನೋದನ್ನು ನೋಡದೆ ನೀನು ಅಂತಾರೆ ಅಂದ್ರೆ ಏನ್ ಹೇಳಬೇಕು ಹೇಳಿ? ಸುದೀಪ್ ವ್ಯಕ್ತಿತ್ವ ದೊಡ್ಡದು, ಅದನ್ನ ಅಲ್ಲಿಗೆ ಬಿಟ್ರು. ಆದ್ರೆ ಇದರ ಎಫೆಕ್ಟ್ ರಜತ್ಗೆ ತಟ್ಟದೇ ಬಿಡಲ್ಲ ಬಿಡಿ. ಆತ್ಮೀಯರೇ, ನಿನ್ನೆಯ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಇನ್ನೊಂದು ಕೌಂಟ್ರು ಕೊಟ್ರು. ಅದು ಯಾರು ಅಬ್ಸರ್ವ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ. ನಾನು ಯಾವ ಶಿಷ್ಯರನ್ನು ನನ್ನ ಸ್ನೇಹಿತರನ್ನು ಬಿಗ್ ಬಾಸ್ಗೆ ರೆಕಮೆಂಡ್ ಮಾಡೋ ಕೆಲಸ ಮಾಡಿಲ್ಲ. ನಾನ್ ಯಾರನ್ನು ಬಿಗ್ ಬಾಸ್ ಮನೆಗೆ ಕರ್ಕೊಂಡು ಬರೋ ಕೆಲಸ ಮಾಡಲ್ಲ. ಅದು ಬಿಗ್ ಬಾಸ್ಗೆ ಬಿಟ್ಟಿದ್ದು. ಇದನ್ನ ಡೈರೆಕ್ಟ್ ಆಗೇ ಹೇಳ್ತಿದ್ದೀನಿ ಅಂತ ಬಿಗ್ ಬಾಸ್ ವೇದಿಕೆ ಮೇಲೆ ನಿಂತ್ಕೊಂಡು ಗುಡುಗಿದ್ದಾರೆ. ಸುದೀಪ್ ಆಡಿದ ಈ ಮಾತಿನ ಬೆನ್ನಲ್ಲೇ ಲಾಯರ್ ಜಗದೀಶ್ ಅವರಿಗೆ ಹೇಳಿದ್ದ ಅನ್ನೋ ಚರ್ಚೆ ಹುಟ್ಟು ಹಾಕಿದೆ. ಯಾಕಂದ್ರೆ ಎರಡ್ ಮೂರು ದಿನದ ಹಿಂದೆ ಯಾವುದೋ ಚಾನಲ್ಗೆ ಸಂದರ್ಶನ ಕೊಟ್ಟಿದ್ದ ಲಾಯರ್ ಜಗದೀಶ್ ಅವರವರಿಗೆ ಹತ್ತಿರ ಇರೋ ಒಂದಿಷ್ಟು ಜನ ಬರ್ತಾರೆ, ಸುದೀಪ್ ಅವರ ಇನ್ನೊಂದಿಷ್ಟು ಶಿಷ್ಯರು ಬರ್ತಾರೆ, ಪ್ರತಿ ಬಿಗ್ ಬಾಸ್ ಸೀಸನ್ನಲ್ಲಿ ಇದೇ ಆಗಿದೆ ಅಂತ ಹೇಳಿದ್ರು. ಹೀಗಾಗಿ ಜಗದೀಶ್ ಹೇಳಿದ ಈ ಮಾತಿಗೂ ಸುದೀಪ್ ಕೊಟ್ಟ ಕೌಂಟ್ರಿಗೂ ಸಿಂಕ್ ಮಾಡ್ತಾ ಇದ್ದಾರೆ ಅಷ್ಟೆ. ಆತ್ಮೀಯರೇ, ರಜತ್ ಆಡಿದ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.